ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಕಲಬುರಗಿ ಜಿಲ್ಲೆ ವತಿಯಿಂದ ಜಿ ಹನುಮಂತಪ್ಪ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತಿನ ದಿವಸ ನಾವು ಏನಪ್ಪ ಅಂತಂದರೆ ಕಲಬುರಗಿ ತಹಸೀಲ್ದಾರ್ ಅವರಿಗೆ ಮೂಲಕ ಆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನಪ್ಪ ಅಂದರೆ ನಮ್ಮ ಹಳೆಯ ಪಿಂಚಣಿ ಯೋಜನೆಯನ್ನು ನೆರವೇರಿಸಬೇಕಂತಂದು ನಾವಿವತ್ತು ಈ ಒಂದು ತಹಸೀಲ್ದಾರ್ ಮೂಲಕ ಏನಪ್ಪ ಅಂದರೆ ಮನವಿ ಪತ್ರವನ್ನು ಈ ಒಂದು ನಮ್ಮ ಎಲ್ಲ ಪದಾಧಿಕಾರಿಗಳ ಮುಖಾಂತರ ನಾವು ಇವತ್ತಿನ ದಿವಸ ಈ ತಲ ಕಲಬುರಗಿ ತಹಸೀಲ್ ಆಫೀಸ್ನಲ್ಲಿ ಏನಪ್ಪ ಅಂದರೆ ನೀಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ ಏನಪ್ಪ ಅಂದರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇರುವಂಥ ಎಲ್ಲ ತಾಲೂಕುಗಳಲ್ಲಿ ಸಹಿತ ಏನಪ್ಪ ಅಂದರೆ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಡುವುದರ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನಪ್ಪ ಅಂದ್ರೆ ನಾವು ಕೆಲವೊಂದು ದಿವಸಗಳ ಏನಪ್ಪ ಅಂದ್ರೆ ಗಡುವು ಕೊಡ್ತಾ ಇದ್ದೀವಿ. ಹಾಗಾಗಿ ಮುಂ ಮುಂದೆ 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 ಬರುವಂಥ ಒಂದು ಹದಿನೈದನೇ ತಾರೀಕು ಅಧಿವೇಶನದಲ್ಲಿ ಈ ಒಂದು ಒ ಪಿ ಎಸ್ ಅನ್ನು ಜಾರಿ ಮಾಡಿಕೊಡ್ಬೇಕಂದು ನಾವು ಕಲಬುರಗಿ ಜಿಲ್ಲಾ ವತಿಯಿಂದ ಏನಪ್ಪ ಅಂತಂದರೆ ನಾವು ಅವರಿಗೆ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ಸುಮಾರು ಏನಪ್ಪ ಅಂತಂದರೆ ಇದು ಹದಿನಾಲ್ಕು ವರ್ಷಗಳಿಂದ ಏನಪ್ಪ ಅಂತಂದರೆ ಇದು ಒಂದು ಬೇಡಿಕೆ ನಮ್ಮದು ಏನಪ್ಪ ಅಂದರೆ ಸತತವಾಗಿ ಏನಪ್ಪ ಅಂದ್ರೆ ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ. ಮತ್ತು ಈ ಸರ್ಕಾರ ಏನಪ್ಪ ಅಂದರೆ ತಮ್ಮ ಪ್ರಣಾಳಿಕೆಯಲ್ಲೂ ಸಹಿತ ಏನಪ್ಪ ಅಂದರೆ ಒ ಪಿ ಎಸ್ ಅನ್ನು ನಾವು ಜಾರಿ ಮಾಡುತ್ತೇವೆ ಅಂತಂದು ಅವರ ಪ್ರಣಾಳಿಕೆಯಲ್ಲಿ ಹಾಕಿದೆ. ಹಾಗಾಗಿ ನಮಗೆ ಆದಷ್ಟು ಬೇಗನೆ ಏನಪ್ಪ ಅಂತಂದರೆ ಈ ಒಂದು ಒ ಪಿ ಎಸ್ ಯೋಜನೆಯನ್ನು ಜಾರಿ ಮಾಡಬೇಕು, ವಿಳಂಬ ಮಾಡಬಾರದು ಅನ್ನುವ ಒಂದು ಉದ್ದೇಶದಿಂದ ಇವತ್ತಿನ ದಿವಸ ನಾವು ರಾಜ್ಯಾದ್ಯಂತ ಎಲ್ಲ ಪ್ರತಿ ತಾಲೂಕುಗಳಲ್ಲಿ ಈ ಒಂದು ಮನವಿಯನ್ನು ನೀಡ್ತಾ ಇದ್ದೇವೆ. ಧನ್ಯವಾದಗಳು. ನಾನು ಮಲ್ಲಿಕಾರ್ಜುನ್ ಡೊಣ್ಣೂರ್, ರಾಜ್ಯ ಉಪಾಧ್ಯಕ್ಷ, ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ.
ಇಂದು ಕರ್ನಾಟಕ ರಾಜ್ಯ ಪಿಂಚಣಿ ವಂಚಿತ ನೌಕರರ ಸಂಘದಿಂದ ಪ್ರ ಕರ್ನಾಟಕ ಈ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ತಾಲೂಕಿನಲ್ಲಿಯೂ ಕೂಡ ತಹಶೀಲ್ದಾರರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪಿಂಚಣಿ ವಂಚಿತ ನೌಕರರು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ ಇದ್ದೇವೆ ಹದಿನಾಲ್ಕು ವರ್ಷಗಳಿಂದ ನಾವು ಸತತವಾಗಿ ಹೋರಾಡುತ್ತಾ ಬಂದರೂ ಕೂಡ ಯಾವುದೇ ಸರ್ಕಾರವು ಕೂಡ ನಮಗೆ ಪಿಂಚಣಿಯನ್ನು ನೀಡಿರುವುದಿಲ್ಲ. ಆದರೆ ಆದರೆ ಇದೇ ಸರ್ಕಾರವು ನಮಗೆ ತನ್ನ ಪ್ರಣಾಳಿಕೆ ಪ್ರಣಾಳಿಕೆಯಲ್ಲಿ ಪಿಂಚಣಿ ಕೊಡುತ್ತೇವೆ ಅಂತ ಹೇಳಿ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಆದ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ಬೇಗನೆ ನಮಗೆ ಪಿಂಚಣಿ ನೀಡಬೇಕೆಂದು ಅವರಲ್ಲಿ ಮನವಿ ಮಾಡು ಮಾಡಿಕೊಳ್ಳುತ್ತೇವೆ.
ತಮ್ಮ ಹೆಸರು?
ನನ್ನ ಹೆಸರು ಇಸಾಮುದ್ದೀನ್ ಖಾಜಿ, ಜಿಲ್ಲಾ ಸಂಚಾರ ಜಿಲ್ಲಾ ಸಂಚಾರ ಜಿಲ್ಲಾ ಸಂಚಾಲಕರು.
ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘದಿಂದ ಇಂದು ಕಲಬುರಗಿ ತಹಸೀಲ್ದಾರ್ ಆಫೀಸಿನಿಂದ ಆ, ಮುಖ್ಯ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಆ, ಈ ಮಾನ್ಯ ಮುಖ್ಯಮಂತ್ರಿಯವರು ಮೊದಲು ಆಶ್ವಾಸನೆ ನೀಡಿದರು, ಏನಂದರೆ ನಮಗೆ ಒ ಪಿ ಎಸ್ ಕೊಡ್ತೀವಿ ಅಂತೇಳಿ ತಮ್ಮ ಪ್ರಣಾಳಿಕೆಗಳು ಕೂಡ ಹಾಕಿ, ಈಗ ತಮ್ಮ ಸರ್ಕಾರ ಅವಧಿ ಬಂದ ನಂತರ ನಮ್ಗೆ ಏನಾದ್ರೂ ಕಾರ್ಯರೂಪಕ್ಕೆ ತಂದಿಲ್ಲ. ಅದರ ಸಲುವಾಗಿ ಈಗ ರಾಜ್ಯಾದ್ಯಂತ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಎಲ್ಲ ತಹಸೀಲ್ದಾರ್ ಅವರಿಂದ ಮುಖ್ಯಮಂತ್ರಿ ಅವರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಆದಷ್ಟು ಬೇಗ ನಮ್ಮ ಮನವಿಗೆ ನಮಗೆ ಒ ಪಿ ಎಸ್ ಕೊಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ನನ್ನ ಹೆಸರು ಸೂರ್ಯಕಾಂತ್ ಪಿ ಜಿ, ಕಲಬುರಗಿಯಿಂದ.